ಸಮಸ್ತ ನಾಡಿನ ಜನತೆಗೆ ಜನತಾ ನ್ಯೂಸ್ ಕಾರ್ಯಕ್ರಮದ ಶುಭಾಶಯಗಳು ನಿಮಗೆ. ಪರಮ ಪೂಜ್ಯರಾಗಿರ್ತಕ್ಕಂಥ ಸಿದ್ಧಗಂಗಾ ಶ್ರೀಗಳು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಈ ದಿನ ಅಕ್ಷಯ ತೃತೀಯ. ಅಕ್ಷಯ ಅಂತಂದ್ರೆ ಅಕ್ಷಯ ಪಾತ್ರನೇ ದುದಿ ಆಗ್ತಕ್ಕಂಥದ್ದು, ಅಂದರೆ ದ್ವಿಗುಣ ಆಗ್ತಕ್ಕಂಥದ್ದು. ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ಈ ಕೆಲವರು ಏನು ಮಾಡಿದ್ದಾರೆ ಅಂತಂದರೆ, ಚಿನ್ನ ಬೆಳ್ಳಿ ಖರೀದಿ ಮಾಡಿದ್ರೆ ದ್ವಿಗುಣ ಆಗ್ತದೆ ಅಂತ ಒಂದು ಮೂಢನಂಬಿಕೆಯನ್ನು ಹಬ್ಬಿಸ್ಬಿಟ್ಟಿದ್ದಾರೆ. ಈ ದಿನ ಚಿನ್ನ ತಗೊಂಬಂದರೆ ಒಂದು ಡಬಲ್ ಆಗುತ್ತೆ, ತ್ರಿಬಲ್ ಆಗುತ್ತೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ನಮ್ಮ ಮಾಧ್ಯಮದ ಮುಖಾಂತರ ತಿಳಿಸೋದೇನೆಂದರೆ, ಭಕ್ತರುಗಳಿಗೆ ಪ್ರಕೃತಿಯನ್ನು ಪೂಜಿಸಿ, ಪ್ರಕೃತಿಯನ್ನು ಬೆಳೆಸಿ. ಚಿನ್ನ ಬೆಳ್ಳಿ ಮನೆಗೆ ತಗೊಂಬಂದ್ರೆ ಅಂದರೆ ಈ ದಿನ ನೀವೇನು ಮಾಡಿ ಅಂದರೆ ಒಂದು ಗಿಡವನ್ನು ನೆಡಿ, ಅದು ನಮಗೆ ನೆರಳನ್ನು ಕೊಡ್ತದೆ. ಹಾಗಾಗಿ ಇಂಥ ಒಂದು ಒಳ್ಳೆಯ ಸುಸಂದರ್ಭದಲ್ಲಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಪ್ರೀತಮ್ ಅವರು ಮತ್ತು ಪ್ರಶಾಂತ್ ಅವರು ಈ ಕಾರ್ಯಕ್ರಮನ ಜನತಾ ಟಿ ವಿ ಅಂತಕ್ಕಂಥದ್ದು ಜನರಿಗೆ ಈ ದಿನ ಅಕ್ಷಯವಾಗಿ ಪರಿಣಾಮ ಬೀರಲಿ ಅಂತೇಳಿ ಈ ದಿನ ಒಂದು ಉದ್ಘಾಟನೆ ಮಾಡಿದ್ದಾರೆ. ಪರಮ ಪೂಜ್ಯರು ಬಂದಿದ್ದಾರೆ, ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಯಾಕಂದರೆ ಈ ಅಕ್ಷಯ ತೃತೀಯ ದಿನ ಅಕ್ಷಯವಾಗಿ ಬೆಳಕಿಗೆ, ಜನರಿಗೆ ಬೆಳಕು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಮಾಧ್ಯಮ ಅಂತಕ್ಕಂಥದ್ದು ನಮ್ಮ ಕತ್ತಲೆಯಿಂದ ಬೆಳಕಿನೆಡೆಗೆ ತೋರ್ತಕ್ಕಂಥದ್ದು. ನಾವು ಯಾವುದೇ ಅಂಧಕಾರದಲ್ಲಿ ಬೆಳಗಿದ್ರು ಕೂಡ, ಒಳಗಡಿದ್ರು ಕೂಡ ಬೆಳಕಿನ ಕಡೆಗೆ ಬರುವಂಥದ್ದು. ಇಂಥ ಒಂದು ಕಾರ್ಯಕ್ರಮ, ಇಂಥ ಒಂದು ಚಾನಲ್ಲು ಮಾಧ್ಯಮಕ್ಕೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಪರಮ ಪೂಜ್ಯರು ಗುರುಗಳು ಈ ದಿನ ನಮ್ಮ ಈ ಪ್ರೀತಿ ಪಟ್ಟು ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ಎಲ್ಲ ಮಾಧ್ಯಮ ಮಿತ್ರರದವ್ರಿಗೂ, ಇಲ್ಲಿರ್ತಕ್ಕಂಥ ಕಾರ್ಯಕ್ರಮ ಮಾಡ್ತಕ್ಕಂಥ ಎಲ್ಲ ಸಹೋದ್ಯೋಗಿಗಳಿಗೂ, ನಿಮ್ಮೆಲ್ಲರಿಗೂ ಆರೋಗ್ಯ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಈ ಅಕ್ಷಯ ತೃತೀಯ ನಿಮ್ಮೆಲ್ಲರಿಗೂ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ.
ಅರವಿಂದ್ ಸರ್ ಬರ್ರಿ.
ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾರಿ ಭವಂತು.